ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ youtube ಚಾನಲ್ಗೆ ಸುಸ್ವಾಗತ. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ವಿಡಿಯೋಸ್ನೆಲ್ಲದನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ವಿಡಿಯೋಸ್ನ ನೋಡಿ. ಹಾಗೆ ನನ್ನ ವಿಡಿಯೋಸ್ನ ಎಲ್ಲದನ್ನು ಇದೇ ರೀತಿಯಾಗಿ ಫಾಲೋ ಮಾಡಿಕೊಂಡು ಹೋಗ್ತಾಯಿರಿ ಅಂತ ಹೇಳ್ತಾ, ಇವತ್ತಿನ ಲಾಗ್ ಏನಪ್ಪ ಅಂತಂದರೆ, ನಾನು ಇವತ್ತು ಬೆಳಗ್ಗೆನೆಯಿಂದನೇ, ಬೆಳಗ್ಗೆ ಅಂದರೆ ಎಲ್ಲ ಕಸ ಗಿಸ ಎಲ್ಲ ಹೊಡ್ಕೊಂಡು ಪೂಜೆ ಗೀಜೆ ನಮ್ಮ ಮನೆಯವ್ರು ಮಾಡೋಗ್ಯಾರ. ನಾನು ಎಲ್ಲ ಕಸ ಹೊಡ್ದೀನಿ. ಸ್ನಾನ ಒಂದು ಆಗಿಲ್ಲ ನಂದು. ನಾನು ದಿನ ಸ್ನಾನ ಮಾಡಿಕೊಡ್ತಿದ್ದೆ. ಇವತ್ತು ತಲೆ ಸ್ನಾನ ಮಾಡಬೇಕಾಗಿತ್ತು, ಹಾಗಾಗಿ ಲೇಟ್ ಆಗುತ್ತೆ ಅಂತ ಫಸ್ಟು ಅಡುಗೆ ಕೆಲಸನೆಲ್ಲ ಮುಗಿಸ್ಕೊಂಡು ಆಮೇಲೆ ತಲೆ ಸ್ನಾನ ಮಾಡಿದ್ರಾಯಿತು ಅಂತ ಅಡುಗೆ ಮಾಡ್ತಾಯಿದ್ದೀನಿ. ಬೇಸಿಗೆ ದಿನ ತಲೆ ಸ್ನಾನ ಮಾಡಿ ಅಡುಗೆ ಮಾಡೋಕೆ ಕೂತ್ರೆ ತುಂಬಾ ಸೆಕೆ ಆಗುತ್ತೆ. ಹಾಗಾಗಿ ಅಡುಗೆ ಕೆಲಸ ಎಲ್ಲದನ್ನು ಪಟ ಪಟ ಅಂತ ಮುಗಿಸ್ಬಿಟ್ಟು ಆಮೇಲೆ ತಲೆ ಸ್ನಾನ ಮಾಡಿದ್ರಾಯಿತು ಅಂತ ಅಂದ್ಕೊಂಡೆ. ಇವತ್ತು ನಮ್ಮ ಮನೇಲಿ ಏನು ಅಡುಗೆಯಪ್ಪ ಅಂತಂದ್ರೆ ಹೀರಿಕಾಯಿ ಪಲ್ಯ ಮಾಡಿದ್ದೀನಿ. ಅದು ಹೀರಿಕಾಯಿನ ನಾರನ್ನು ತೆಗೆದುಬಿಟ್ಟು ಒಂದು ಸ್ವಲ್ಪ ಹೀರಿಕಾಯಿನೂ ಹಾಕಿ ಹುರಿದು ಅದನ್ನು ಕರ್ಚಟ್ನಿ ಮಾಡ್ತಾಯಿದ್ದೀನಿ. ಕರ್ಚಟ್ನಿ ಮಾಡೋದನ್ನು ನಾನು ಆಲ್ರೆಡಿ ವಿಡಿಯೋನ ಹಾಕಿದ್ದೀನಿ. ಯಾರಿಗಾದರೂ ನೋಡ್ಬೇಕನ್ಸಿದ್ರೆ ನನ್ನ ವಿಡಿಯೋದಲ್ಲಿ ಸರ್ಚ್ ಮಾಡಿ ಸಿಗುತ್ತೆ ಕರ್ಚಟ್ನಿ ಮಾಡೋದು. ಹಾಗೆ ಹೀರೆಕಾಯಿ, ಬದನೆಕಾಯಿ ಇವನ್ನೆಲ್ಲನೂ ತುಂಬಿ ಮಾಡಬೇಕಾದ್ರೆ ಯಾವ ರೀತಿ ಮಾಡಿದ್ರೆ ಟೇಸ್ಟಾಗಿ ಬರುತ್ತೆ ಅಂತ ಎರಡು ಎರಡು ವಿಧಾನದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಬದನೆಕಾಯಿ ಹೀರೆಕಾಯಿ ಮಾಡೋದನ್ನು ಅದನ್ನು ಕೂಡ ನೋಡ್ಕೊಳ್ರಿ, ಚೆನ್ನಾಗಿ ಆಗುತ್ತೆ. ಅದನ್ನು ಯಾರ್ಯಾರು ನೋಡಿಲ್ಲ ಆ ವಿಡಿಯೋಸ್ನ ಸರ್ಚ್ ಮಾಡಿಬಿಟ್ಟು ವಿಡಿಯೋಸ್ ನೋಡಿ. ನೀವು ಒಂದಿನ ಯಾವತ್ತಾದರೂ ಆ ರೀತಿ ಅಡುಗೆ ಮಾಡೋಕ್ಕಾಗುತ್ತೆ. ಅದೇ ರೀತಿ ನಾನೀಗ ಅದನ್ನೆಲ್ಲದನ್ನು ಮಿಕ್ಸಿಗೆ ಹಾಕ್ಕೊಳಕ್ಕೆ ಹೋದೆ. ತುಂಬ ಹೀರಿಕಾಯಿ ಮಾಡಬೇಕಾದ್ರೆ ಫಸ್ಟ್ ನಾನು ಹೀರಿಕಾಯಿನ ಕುಕ್ಕರ್ನಲ್ಲಿ ಕುದಿಸ್ಬಿಡ್ತೀನಿ. ಒಂದೇ ಒಂದು ವಿಸಿಲಿಗೆ ಮೆತ್ತಗಾಗ್ಬಿಡುತ್ತೆ. ಆಮೇಲೆ ಅದನ್ನು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿಬಿಟ್ಟು ನಾನೇನು ಪೌಡ್ರು ಮಾಡ್ಕೊಂಡಿದ್ದೆ ಟಫಿಂಗಿಗೆ ಅಂತೇಳಿ, ಅದನ್ನೆಲ್ಲ ಪೌಡ್ರನ್ನ ಹಾಕಿಬಿಟ್ಟು ಕಲಸಿ ಒಂದು 5 ನಿಮಿಷ ಅದನ್ನು ಬೇಯಿಸ್ಕೊಂಬಿಟ್ರೆ ಹೀರಿಕಾಯಿ ಪಲ್ಯ ರೆಡಿ ಆಗುತ್ತೆ. ಅದೇ ರೀತಿ ಹೀರಿಕಾಯಿ ಚಟ್ನಿ ಅಂದರೆ ಚಟ್ನಿಗೆ ಏನು ಹುರಿಬೇಕಪ್ಪ ಅಂದರೆ ಹೀರಿಕಾಯಿ ಹಾಕಿದ್ದೀನಿ. ಹೀರಿಕಾಯಿನ ನಾರು ತೆಗಿತೀವಲ್ಲ ಅದನ್ನು, ಮತ್ತು ಈರುಳ್ಳಿ, ಟೊಮೆಟೊ ಕಾಯಿ ಇದ್ದರೆ ಟೊಮೆಟೊ ಕಾಯಿನೂ ಹಾಕ್ಬೋದು. ಮತ್ತು ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಇಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಶೇಂಗಾನು ಹಾಕಿ ಇಷ್ಟನ್ನು ಹಾಕಿ ಚೆಂದಾಗಿ ಹುರ್ಕೊಂಡು ಅದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡು ಬೇಕಂದರೆ ನಾವು ಒಗ್ಗರಣೆನ ಕೊಟ್ಕೋಬೋದು. ಇಲ್ಲಿ ನೋಡ್ರಿ, ಇವನು ಆಲ್ರೆಡಿ ನಮ್ಮ ಮನೆಗೆ ಬಂದುಬಿಟ್ಟನ. ಎಲ್ರಿಗೂ ಹಾಯ್ನು ಮಾಡ್ದ. ಎಲ್ಲ ಇವನು ಬಂದುಬಿಟ್ರೆ ಡಬ್ಬಿ ಕಿತ್ತೋದೇ ಕಿತ್ತದೆ, ಜಾಸ್ತಿ ಅಲ್ಲಿರೋದೇ ಇಲ್ಲ. ಸಮ್ಮು ಅಣ್ಣನ ಮನೆಗೆ ಹೋಗ್ತೀನಿ, ದೊಡ್ಡಮ್ಮನ ಮನೆಗೆ ಹೋಗ್ತೀನಿ ಅಂತೇಳಿ ಇಲ್ಲೇ ಬರ್ತಾನೆ, ಇಲ್ಲೇ ಆಡ್ತಾನೆ, ಮತ್ತೆ ಒಂದು ಸ್ವಲ್ಪ ತಿರ್ತಾನೆ, ಅಲ್ಲಿಗೆ ಹೋಗ್ತಾನೆ, ಮತ್ತೆ ಬರ್ತಾನೆ. ನಾನಲ್ಲಿ ಹೋಗ್ತೀನಿ, ದೊಡ್ಡಮ್ಮ ಮನೆಗೆ ಹೋಗ್ತೀನಿ ಅಂತೇಳ್ಬಿಟ್ಟು ಇಲ್ಲೇ ಬರ್ತಾನೆ.
ಇನ್ನೊಂದು 2-3 ವಾರ ನಮ್ಮ ತಂಗಿಗೂ ಡೆಲಿವರಿ ಡೇಟ್ ಹತ್ತಿರ ಕೊಟ್ಟಿದ್ದಾರೆ. ಈ ತಿಂಗಳು ಲಾಸ್ಟ್ ವೀಕಲ್ಲಿ ಅಂತ ಹೇಳಿದ್ದಾರೆ. ಹಾಗಾಗಿ ಇನ್ನೊಂದು 2-3 ವಾರ, 2-3 ವಾರ ಆತಂದ್ರೆ ನಾವು ಕೂಡ ತುಂಬ ಬಿಜಿ ಆಗಿಬಿಡ್ತೀವಿ. ಡೆಲಿವರಿ ಆಗುತ್ತೆ ಮನೆಯಲ್ಲಿ ಅಂದರೆ ಕೆಲಸಗಳು ಸುಮಾರು ಇರುತ್ತೆ, ಸ್ವಲ್ಪ ಇರೋದಿಲ್ಲ. ಯಾಕಂದರೆ ನಾನು ನಮ್ಮಮ್ಮ ಇಬ್ಬರು ಮಾಡಬೇಕು, ಹಾಗಾಗಿ ಸುಮಾರು ಕೆಲಸ ಇರುತ್ತೆ. ಆದಷ್ಟು ವಿಡಿಯೋನ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಏನೋ ಒಂಥರ ಖುಷಿ ಅಲ್ವಾ, ಹೊಸ ಮನೆಗೆ ಯಾರಾದರೂ ಒಂದು ಹೊಸ ಪಾಪು ಬರ್ತಾಯಿದೆ ಅಂದರೆ ತುಂಬಾ ಖುಷಿ. ಆ ಪಾಪು ಸಣ್ಣ ಪಾಪುಗಳಿರ್ತವೆ, ಅದ್ರದ್ದು ಲಾಲನೆ ಪಾಲನೆ ಮಾಡೋಕ್ಕಂತೂ ತುಂಬಾ ಇಷ್ಟ. ಸಣ್ಣವಿದ್ದಾಗ ಅದು ನಗೋದಾಗಿರ್ಬೋದು, ಅಳೋದಾಗಿರ್ಬೋದು, ಅದನ್ನ ಎತ್ಕೊಂಡು ಮುದ್ದಾಡೋದಾಗಿರ್ಬೋದು, ಆಹಾ ಎಷ್ಟು ಚೆನ್ನಾಗಿರುತ್ತಂದ್ರೆ ಅಷ್ಟು ಚೆನ್ನಾಗಿರುತ್ತೆ. ತುಂಬಾ ಇಷ್ಟ ಆಗುತ್ತೆ ಸಣ್ಣ ಕೂಸುಗಳನ್ನು ಮುದ್ದಾಡೋದು, ಎತ್ಕೊಳ್ಳೋದು ಅಂತಂದರೆ. ನಾವು ಆ ಕಾತುರದಿಂದ ಕಾಯ್ತಾ ಇದ್ದೀವಿ, ನಮ್ಮ ಮನೆಗೆ ಯಾವಾಗ ಎಂಟ್ರಿ ಕೊಡುತ್ತೆ ಹೊಸ ಪಾಪು ಅಂತೇಳ್ಬಿಟ್ಟು. ಮತ್ತು ಹಾಗೆ ನಾವು ಇದಿಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಇವತ್ತು ನಂದು ಹೊಲಿಯೋದೈತಿ, ಬ್ಲೌಸ್ ಹೊಲಿಯೋದೈತಿ. ಅದಂತೂ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ. ಯಾಕಂದ್ರೆ ಬಟ್ಟೆ ನೋಡಿದರೆ ಸ್ವಲ್ಪ ಇದೆ, ಆದರೆ ಅವ್ರದ್ದು ಲೆಂತು ಮತ್ತು ಉದ್ದ ಅಗಲ ಎಲ್ಲದು ಜಾಸ್ತಿ ಇದೆ. ಯಪ್ಪ, ಬ್ಲೌಸ್ ಯಾವಾಗ ಮುಗಿಸ್ತೀನಿ ಅನ್ನಂಗೆ ಅನಿಸುತ್ತೆ. ಯಾಕಂದ್ರೆ ಬಟ್ಟೆ ಶಾರ್ಟೇಜ್ ಇದೆ, ಆ ಲೈನಿಂಗ್ ಕೂಡ ಶಾರ್ಟೇಜ್ ಇದೆ, ಮೇನ್ ಫ್ಯಾಬ್ರಿಕ್ ಕೂಡ ಶಾರ್ಟೇಜ್ ಇದೆ. ತೋಳಲ್ಲಿಯೂ ಕೂಡ ಪ್ಯಾಚ್ ಹಾಕಬೇಕು, ಮತ್ತು ಸೈಡಲ್ಲಿ ಕ್ರಾಸ್ ಪಟ್ಟಿ ಇವೆಲ್ಲವೂ ಕೂಡ ಜಾಯಿಂಟ್ ಬಂದವು. ಇವಕ್ಕೆಲ್ಲವೂ ಬೇರೆ ಬೇರೆ ಬಟ್ಟೆಗಳನ್ನು ಹಾಕ್ಕೊಂಡಿದ್ದೀನಿ. ಅಪ್ಪ, ಅದಿಷ್ಟು ಜಾಯಿಂಟ್ ಮಾಡಿ ಹೊಲಿಯೋಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನು ಇದಿಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಮೊದಲು ಕಸ ಗಿಸ ಹುಡುಗಿ ಮುಸುರೆ ಎಲ್ಲ ತಿಕ್ಬಿಟ್ಟು ಬಂಡೆ ಎಲ್ಲ ತೊಳೆದು ಆ ನಂತರ ನಾನು ತಲೆ ಸ್ನಾನ ಒಂದು ಮಾಡಬೇಕು. ಯಾವಾಗ ತಲೆ ಸ್ನಾನ ಮಾಡ್ತೀನೋ ಅನ್ನಂಗೆ ಅನಿಸ್ಬಿಟ್ಟಿದೆ, ಅಷ್ಟು ಸೆಕೆ ಇದೆ, ತುಂಬಾ ಸೆಕೆ. ಈ ವರ್ಷದ ಬಿಸಿಲಂತೂ ಹೇಳ್ಕೊಳ್ಳೋಂಗೆ ಇಲ್ಲ, ಅಷ್ಟು ತುಂಬಾ ಬಿಸಿಲೈತಿ. ನಮ್ಮ ತಗಡಿನ ಮನೆಗಂತೂ ಸಾಕು ಸಾಕು ಸಾಕಾಗಿ ಹೋಗಿದೆ ನನಗಂತೂ. ಯಾವಾಗ ಮಳೆ ಬರ್ತೈತೋ, ಮಳೆ ಬಂದರೆ ಯಾವಾಗ ತಂಪಾಗುತ್ತೆ ನಮ್ಮ ಮನೆ, ಯಾವಾಗ ಮಳೆ ಬರ್ತೈತೋ ನಂಗೆ ಅನ್ಸಿಬಿಡುತ್ತೆ. ನನಗಂತೂ ದಿನಾ ಮಳೆ ಬಂದರೂ ಪರವಾಗಿಲ್ಲ ಅನಿಸ್ಬಿಟ್ಟೈತೆ, ಅಷ್ಟು ಸೆಕೆ ಅಂದ್ರೆ ಸೆಕೆ ಆಗೈತಿ. ಯಾರ್ಯಾರಿಗೆ ರೊಟ್ಟಿ ಲಟ್ಸಕ್ಕೆ ಬರೋದಿಲ್ಲ ಅದನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ ವಿಡಿಯೋನ. ಅಲ್ಲಿ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಹಿಟ್ಟನ್ನು ನಾದ್ಕೊಳ್ಬೇಕು, ಯಾವ ರೀತಿಯಾಗಿ ನಾವು ರೊಟ್ಟಿನ ಹಿಟ್ಟು ಹದ ಮಾಡಿಕೊಂಡು ರೊಟ್ಟಿ ಲಟ್ಟಿಸ್ಬೇಕು ಅನ್ನೋದನ್ನು ಕೂಡ ಹಾಕಿದ್ದೀನಿ. ಆಲ್ಮೋಸ್ಟ್ ಆ ರೊಟ್ಟಿ ಮಾಡೋ ವಿಡಿಯೋನ ನಾನು ನೋಡಿಲ್ಲ ಅಂತಂದರೆ ದಯವಿಟ್ಟು ನನ್ನ ವಿಡಿಯೋದಲ್ಲಿ ಚೆಕ್ ಮಾಡಿ, ರೊಟ್ಟಿ ಮಾಡೋ ವಿಡಿಯೋಸ್ ಬಂದೇ ಬರುತ್ತೆ, ನೋಡ್ಕೊಳ್ಳಿ.
ಹಿಟ್ಟು ಚೆನ್ನಾಗಿದ್ದರೆ, ನಾವು ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಮಾತ್ರ ಹರಿಯೋದೇ ಇಲ್ಲ. ನಾವು ಹೆಂಗೆ ಲಟ್ಟಿಸ್ತೀವಿ ಹಂಗೆ ಚೆನ್ನಾಗಿ ಬರ್ತಾವೆ. ಮೇನ್ ಹಿಟ್ಟು ಮಾತ್ರ ನಾವು ಸರಿಯಾಗಿ ಹದದಲ್ಲಿ ನಾದ್ಕೊಳ್ಬೇಕು, ಅದೇ ಮೇನ್. ನಾವು ನೀರಾಗಿ ನಾದ್ಕೊಳ್ಳೋದು ಅಥವಾ ಜಿಗಿನೇ ಹಾಕೊಳ್ಳದೆ ಮಾಡೋದು, ಈ ರೀತಿ ಮಾಡಿದರೆ ರೊಟ್ಟಿ ಬರೋಂಗಿಲ್ಲ. ನಾವು ಜೋಳ ಹಿಟ್ಟು ಜಿಗಿ ಇತ್ತಪ್ಪ ಅಂದ್ರೆ ಜಿಗಿ ಹಾಕೋ ಅವಶ್ಯಕತೆ ಇರಲ್ಲ. ಹಿಟ್ಟು ಜಿಗಿ ಇಲ್ಲಾಂದರೆ ಜಿಗಿ ಹಾಕ್ಕೊಳ್ಳೇಬೇಕು. ಜಿಗಿ ಹಾಕ್ಕೊಳ್ಳದೆ ಮಾಡೋಕ್ಕೋದ್ರೆ ರೊಟ್ಟಿಗಳು ಹರಿತಾವೆ. ಹಾಗಾಗಿ ಹಿಟ್ಟನ್ನು ನೋಡಿಕೊಂಡು ನಾವು ಜಿಗಿ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಮಾಡ್ಕೋಬೇಕು. ನಾನು ಎಲ್ಲದಕ್ಕೂ ಜಿಗಿ ಹಾಕ್ಕೊಂಡು ಸ್ವಲ್ಪ ಮೆತ್ತಗೆ ನಾದ್ಕೊಂಡ್ಬಿಡ್ತೀನಿ. ಅಂದ್ರೆ ಪಟ ಪಟನೂ ಲಟ್ಟಿಸ್ಬೋದು, ಸುತ್ತಲೂ ಹರಿಯೋಂಗೂ ಇಲ್ಲ, ರೊಟ್ಟಿ ತುಂಬ ಚೆನ್ನಾಗಿ ಬರ್ತಾವೆ. ನಾನು ವೀಡಿಯೋಸ್ನ ಹಾಕಿದ್ದೀನಿ ನೋಡಿರಿ ಅದನ್ನು ಕೂಡ. ಈಗೀಗ ನೋಡೋರೆಲ್ಲರೂ ನನ್ನ ವೀಡಿಯೋಸ್ನ ಒಂದು ಸರ್ತಿ ಚೆಕ್ ಮಾಡಿ, ನನ್ನ ವೀಡಿಯೋಸ್ನಲ್ಲಿ ಯಾವ್ಯಾವ ವೀಡಿಯೋಸ್ ಅದಾವ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಆ ಯಾವ ವೀಡಿಯೋಸ್ ಬೇಕು ನಿಮ್ಗೆ ಆ ವೀಡಿಯೋಸ್ನ ನೋಡಿ. ಅಡುಗೆ ರೆಸಿಪಿಗಳ ವೀಡಿಯೋಸ್ನು ನಾನು ಹಾಕಿದ್ದೀನಿ ನೋಡಿರಿ. ಹಾಗೆ ದೇವಸ್ಥಾನದ ರೆಸಿಪಿ, ಇದು ದೇವಸ್ಥಾನದ ವೀಡಿಯೋಸ್ನ ನಾನು ಹಾಕಿದ್ದೀನಿ. ಮತ್ತು ಮನೇಲಿ ಏನಾದ್ರು ಫಂಕ್ಷನ್ ಆದ್ರೆ ಅದನ್ನು ಕೂಡ ಹಾಕಿದ್ದೀನಿ ನೋಡಿರಿ. ನಮ್ಮ ಮನೇಲಿ ಇವತ್ತು ಅಡುಗೆ, ನಮ್ಮ ಮನ್ಯಾಗ ನೋಡಿರಿ ಇವತ್ತಿನ ಅಡುಗೆ ರೊಟ್ಟಿ, ತುಂಬಿದ ಹೀರೆಕಾಯಿ ಪಲ್ಯ ಮತ್ತು ಹೀರೆಕಾಯಿ ಖಾರ ಚಟ್ನಿ. ಹಾಗೆ ನಿನ್ನೆದು ಅನ್ನ ಉಳಿದಿತ್ತು, ಅದನ್ನು ಕೂಡ ನಾನು ಚಿತ್ರಾನ್ನ ಮಾಡಿದ್ದೀನಿ. ಇಷ್ಟನ್ನು ಮಾಡಿ ಈಗ ಅಡುಗೆ ಎಲ್ಲ ಆಗಿದೆ. ಈಗ ನಾನು ಕಸ ಗಿಸ ಹುಡುಗಿ ಬಾಂಡೆ ಎಲ್ಲ ತೊಳೆದ್ಬಿಟ್ಟು ತಲೆ ಸ್ನಾನ ಮಾಡ್ಕೊಂಬರಬೇಕು. ಆಲ್ರೆಡಿ ನಾನು ತಲೆ ಸ್ನಾನ ಮಾಡ್ಕೊಂಬಂದು ನಾನು ಊಟ ಮಾಡ್ತಾಯಿದ್ದೀನಿ. ಊಟ ಮಾಡಿಬಿಟ್ಟು ಮತ್ತು ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಕುಂದಿರಬೇಕು. ಅಡುಗೆ ಮತ್ತು ಹೀರೆಕಾಯಿ ಪಲ್ಯ ಅಂತೂ ಸೂಪರಾಗಿತ್ತು. ಹಾಗೆ ನೋಡ್ತಾ ಇರ್ಬೋದು, ಹಿಂದ್ಗಡೆ ಕೆಲವೊಂದು ಐಟಮ್ಗಳಿದಾವು. ಅವೆಲ್ಲ ನಾನು ಮನೆಯಲ್ಲೇ ಅಂಗಡಿಗಳನ್ನ ಹಾಕ್ಕೊಂಡಿದ್ದೀನಿ. ಈ ಅಂಗಡಿ ನಾನು ಯಾವಾಗ ಹಾಕ್ಕೊಂಡೆ ಅಂದ್ರೆ, ಕರೋನಾ ಟೈಮಲ್ಲಿ ಮೋದಿಜಿಯವರು ತಿಂಗಳಿಗೆ 500 ರೂಪಾಯಿ ಅಂತೇಳಿ 3 ತಿಂಗಳು ಕಂಟಿನ್ಯೂ ಆಗಿ ಜೀರೋ ಅಕೌಂಟಿಗೆ ದುಡ್ಡನ್ನು ಹಾಕಿದರು. ಅದೇ ದುಡ್ಡನ್ನು ನಾನು ಎಲ್ಲೂ ಖರ್ಚು ಮಾಡದೆ 1,000 ರೂಪಾಯಿನ ತೊಗೊಂಡ್ಬಿಟ್ಟು ಒಂದು ಸಣ್ಣ ಸಣ್ಣ ಐಟಮ್ಗಳನ್ನೆಲ್ಲ ತಂದುಬಿಟ್ಟು ಈ ರೀತಿಯಾಗಿ ಅಂಗಡಿನ ಇಟ್ಟೆ. 1,000 ರೂಪಾಯಿದಿಂದ ಈಗ 4-5 ಸಾವಿರ ರೂಪಾಯಿ ತನಕ ಮಾಲನ್ನು ನಾನು ತರಿಸ್ತೀನಿ. ಅಷ್ಟೊಂದು ಐಟಮ್ಗಳನ್ನು ತರಿಸ್ಬಿಟ್ಟು ಮನೆಯಲ್ಲಿ ಮಾರ್ತಾಯಿದ್ದೀನಿ. ಇದೂ ಅಲ್ಲದೆ ಹೆಣ್ಮಕ್ಳಿಗೆ ಬೇಕಾಗಿರೋ ಲೇಡೀಸ್ ಸಾಮಾನುಗಳು, ಕ್ಲಿಪ್ಪು, ರಬ್ಬರ್ ಬ್ಯಾಂಡು, ಮೆಹಂದಿ ಕೋನ, ನೇಲ್ ಪಾಲಿಶು ಮತ್ತು ದಾರ, ಹೊಲಿಯೋಕೆ ಬೇಕಾಗಿರೋ ಐಟಮ್ಗಳು, ದಾರ, ಫಾಲ್ಸು, ಲೈನಿಂಗು, ಈ ರೀತಿಯೂ ನಾನು ಹಾಕ್ಕೊಂಡು ಮಾರ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಮನೆ ಹೊರಗಡೆ ಹೋಗದೆ ಮನೆಯಲ್ಲೇ ತುಂಬಾ ವ್ಯಾಪಾರ ಆಗುತ್ತೆ. ನಾವು ಈ ರೀತಿಯಾಗಿ ಮಾಡ್ಕೊಂಡಿದ್ದೀವಿ, ಈ ಮನೆಯಲ್ಲೇ ಮಾಡ್ಕೊಂಡಿದ್ದೀವಿ. ನಾಳೆ ನಮ್ಮ ಹೊಸ ಮನೆ ಆದಮೇಲೆ ನಾವು ಹೊಸ ಮನೇಲಿ ಮುಂದ್ಗಡೆ ಅಂಗಡಿನ ಮಾಡಿಕೊಂಡು ಹಿಂದ್ಗಡೆ ಮನೆ ಮಾಡ್ಕೊಂಡಿದ್ದೀವಿ. ಆವಾಗ ನಮ್ಗೆ ಅಂಗಡಿ ದೊಡ್ಡದಾಗಿ ಹೋಗುತ್ತೆ, ಮನೆಯಲ್ಲಿ ಹಾಕೋ ಅವಶ್ಯಕತೆ ಇಲ್ಲ, ಅಂಗಡಿನೇ ಹಾಕಿಬಿಡ್ತೀವಿ ಅಷ್ಟೂ. ಹೀಗಾಗಿ ನಾವು ಮನೆಯಲ್ಲೇ ಹಾಕ್ಕೊಂಡಿರೋದ್ರಿಂದ ಮನೆಯಲ್ಲೇ ಸ್ವಲ್ಪ ಜಾಗ ತುಂಬ ಹಿಡ್ಕೊಂಡ್ಬಿಟ್ಟಿದೆ, ಅದಕ್ಕೋಸ್ಕರ. ಈಗ ಸಾಯಂಕಾಲ ನಾವು ಮತ್ತೆ ಕಸ ಗಿಸ ಹುಡುಕ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು ಟೀಗೆ ಇಟ್ಟಿದ್ದೀನಿ. ನಮ್ಮ ಮನೆಯವರು ಮಕ್ಕಳನ್ನೆಲ್ಲ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಯಾರ. ಅವು ನಮ್ಮ ತಂಗಿ ಮಗ ಗಾಡಿ ಮೇಲೆ ಹೋಗ್ತೀನಿ ಅಂತೇಳಿ ಹಠ ಮಾಡಾಕತ್ತಿದ್ದ, ಹಾಗಾಗಿ ಅವ್ರನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಯಾರ. ಇಲ್ಲೇ ಹೋಗಿ ಬರ್ತೀನಿ ಅಂತೇಳ್ಬಿಟ್ಟು ನನ್ನ ಮಕ್ಕಳು ಹೋಗ್ಯಾರ, ಅವನು ಹೋಗ್ಯಾನ. ಮೂರು ಜನ ಮಕ್ಕಳನ್ನ ಕರ್ಕೊಂಡು ಗಾಡಿ ಮೇಲೆ ಇಲ್ಲೇ ನಮ್ಮ ಮನೆ ಹತ್ತಿರದಲ್ಲಿರೋ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಯಾರ. ಅವ್ರು ಬರೋ ಅಷ್ಟರಲ್ಲಿ ನಾ ಟೀ ಮಾಡಿದ್ರಾಯ್ತು ಅಂತ ಟೀ ಮಾಡ್ತಾಯಿದ್ದೀನಿ. ಬರ್ಬೋದು ಅವ್ರು ಇನ್ನೇನು. ನಮ್ಮ ಸಮ್ಮುಗ ಹಾಲು ಕಾಸಿಬಿಟ್ಟು ಹಾಕಿ ನಾನು ಮತ್ತು ನಾನು ನಮ್ಮ ಮನೆಯವರು ನಮ್ಮ ಮಗಳು ಮೂವರು ಚಹಾ ಕುಡಿತೀವಿ. ಚಹಾಗಿಟ್ಟಿದ್ದೀನಿ ನಾನು. ಚಹಾಗೋಸ್ಕರ ಇದು ಮಸಾಲೆ ಟೀ ಅಂತೇಳಿ ಮಾಡ್ತಾರಲ್ಲ, ಅದನ್ನು ನಾನು ರೆಡಿ ಮಾಡ್ಕೋಬೇಕು ಪೌಡ್ರನ್ನ ಅಂತ ಇದ್ದೀನಿ ದಿನ ದಿನ, ಆದರೆ ಆಗ್ತಾನೇ ಇಲ್ಲ, ಟೈಮೇ ಸಾಕಾಗ್ತಿಲ್ಲ ನನಗೆ. ಅದನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ, ಆದರೆ ಆಗ್ತಾಯಿಲ್ಲ. ಆದರೂ ಖಂಡಿತ ಒಂದಿನ ಮಾಡೇ ಮಾಡ್ತೀನಿ, ಅದನ್ನು ಕೂಡ ನಿಮ್ಗೆ ಶೇರ್ ಮಾಡೇ ಮಾಡ್ತೀನಿ. ಮಸಾಲೆ ಟೀ ಎಲ್ಲರೂ ಹೇಳ್ತಾರೆ, ಎಲ್ಲ ವೀಡಿಯೋಸ್ನು ನೋಡಿದ್ದೀನಿ ನಾನು ಮಸಾಲೆ ಟೀ ಮಾಡೋದನ್ನು. ನಾನು ಮಾಡ್ಕೋಬೇಕು ಆ ಥರದ್ದು ಅಂತ ಅನಿಸುತ್ತೆ, ಆದರೆ ನಾನು ಇನ್ನೂ ಪೌಡ್ರು ಮಾಡೋಕ್ಕೆ ಆಗ್ತಾಯಿಲ್ಲ. ಎಲ್ಲ ಐಟಮ್ಗಳು ಅದಾವು, ಆದರೆ ಪೌಡ್ರು ಮಾಡೋಕ್ಕಾಗ್ತಾಯಿಲ್ಲ. ಅದನ್ನು ನಾನು ಮಾಡೇ ಮಾಡ್ತೀನಿ. ಈ ಕಡೆ ಮೊಸರಿನ ಪ್ಯಾಕೆಟನ್ನು ನಾನು ಒಡೆದ್ಬಿಟ್ಟು ಹಾಕ್ತಾಯಿದ್ದೆ, ಯಾಕಂದರೆ ರಾತ್ರಿ ಹೊತ್ತು ಮಧ್ಯಾಹ್ನ ಒಂದು ಪ್ಯಾಕೆಟು ಖಾಲಿ ಆಯಿತು ಮೊಸರು. ಈಗ ರಾತ್ರಿಗೂ ನಾನಿವತ್ತು ಅನ್ನದ ಜೊತೆ ಸಾರು ಮಾಡಿಲ್ಲ, ಹೀರಿಕಾಯಿ ಪಲ್ಯ ಇತ್ತಲ್ಲ, ಹೀರಿಕಾಯಿ ಪಲ್ಯ ಮತ್ತು ಕರಿ ಚಟ್ನಿ ಅದನ್ನೇ ನಾವು ಹಾಕ್ಕೊಂಡು ಊಟ ಮಾಡಿದ್ವಿ. ಸ್ವಲ್ಪ ಮೊಸರನ್ನು ಹಾಕ್ಕೊಂಡ್ವಿ. ಈಗ ರಾತ್ರಿ ಕೂಡ ಮಜ್ಜಿಗೆ ಮಾಡಿಬಿಟ್ರೆ ಆಯಿತು, ತಂಪಾಗಿರುತ್ತೆ, ಸಾರು ಮಾಡೋದು ಬೇಡ ಅಂತೇಳ್ಬಿಟ್ಟು ಮಜ್ಜಿಗೆ ಮಾಡೋಕ್ಕೆ ಮೊಸರನ್ನ ಒಡೆದು ಹಾಕಿದೆ. ಈ ಕಡೆ ಹಾಲು ಕಾಸಿಬಿಟ್ಟು ಮಿಕ್ಕಿರೋ ಹಾಲಿಗೆ ಮೊಸರನ್ನು ಹಾಕಿ ಮೊಸರನ್ನ ಹೆಪ್ಪಾಕ್ಬಿಟ್ಟೆ. ಆದ ನಂತರ ನಾನಿಲ್ಲಿ ದಿನಾಲೂ ನಾನು ಹಾಲಿಗೆ ಬಂದಿರುವಂಥ ಕೆನೆಗಳನ್ನು ತೆಗೆದು ತೆಗೆದು ಸ್ಟೋರ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಇವತ್ತು ಕೂಡ ಹಾಲು ಬೆಳಿಗ್ಗೆ ಕಾಸಿದ್ದನ್ನು ಈಗ ಕೆನೆ ತೆಗೆದ್ಬಿಟ್ಟು ಹಾಲು ಅದನ್ನು ಸ್ಟೋರ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಕೆನೆ ದಪ್ಪನಾಗಿ ಕೆನೆ ಬರ್ತದೆ. ಬೇಸ್ಗೆ ಹಾಲು ಕುದಿ ಕುದಿಯಂಗೆ ಕಾಸಿದ್ರೆ ದಪ್ಪನಾಗಿ ಕೆನೆ ಬರ್ತದೆ. ಈ ಕೆನೆನ ನಾನು ತೆಗಿತೀನಿ.
ತೆಗೆದು ತೆಗೆದು ಇದು ಸ್ಟೋರ್ ಮಾಡಿ ನಾನು ಯಾವಾಗ ಹಾಲು ಹಾಕಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡೀನಿ ಅವಾಗಲಿಂದ ನಾನು ನನ್ನ ಕೆನೆ ತೆಗೆದಿಟ್ಟು ಈ ರೀತಿ ತುಪ್ಪ ಮಾಡ್ತಾಯಿದ್ದೀನಿ. ಈಗಾಗಲೇ ನಾನು 4ರಿಂದ 5 ಸತಿ ಆಯಿತು ತುಪ್ಪ ಮಾಡಕತ್ತಿ. ತುಪ್ಪ ಮಾತ್ರ ತುಂಬ ಚೆನ್ನಾಗಿ ಬರ್ತದೆ. ಈಗ ನೋಡಿ, ಈಗೇನು ಪಾತ್ರೆನಲ್ಲಿ ತೆಗ್ದಿದ್ದೀನಿ, ಈ ಪಾತ್ರೆ ತುಂಬ ತೆಗ್ದಿರ್ತೀನಿ. ಅದು ತುಂಬಿದ ತಕ್ಷಣ ನಾನು ಅದು ಎಷ್ಟಂದರೆ ಒಂದು ತಿಂಗಳು ಆಗುತ್ತೆ. ಅದು ಒಂದು ತಿಂಗಳು ಇಲ್ಲ 25 ದಿನ ಆಗುತ್ತೆ. ಅದಾದಮೇಲೆ ನಾನು ಒಂದಿನ ಹೊರಗಿಟ್ಬಿಟ್ಟು ಮಾಡ್ತೀನಿ. ಇದು ನೋಡಿ ನೋಡ್ತಾ ಇರ್ಬೋದು, ಇದು ತುಂಬ ತುಪ್ಪ ಆಗುತ್ತೆ ನನಗೆ. ಇದು ಗೆರೆ ಬಟ್ಟೆ ಏನು ತೋರಿಸ್ತಾ ಇದ್ದೀನಿ ಬೆರಳು, ಅದರಷ್ಟು ತುಪ್ಪ. ತುಪ್ಪ ಮಾತ್ರ ಸೂಪರಾಗಿ ಆಗುತ್ತೆ, ಘಮ್ ಅಂತದ. ಸೂಪರ್ ಅಂದರೆ ಸೂಪರ್ ಆಗುತ್ತೆ ತುಪ್ಪ. ನಾವು ಹೊರಗಡೆ ಎಲ್ಲೂ ತುಪ್ಪ ತೊಗೊಳಕ್ಕೆ ಹೋಗೋದಿಲ್ಲ. ಮಾಡಿಬಿಟ್ಟು ನಮ್ಮ ಅಮ್ಮಗೆ ಸ್ವಲ್ಪ ನಾನು ಸ್ವಲ್ಪ ತೊಗೊಳ್ತೀನಿ ಇಬ್ಬರೂ. ಹೀಗಾಗಿ ಹೊರಗಡೆ ಎಲ್ಲೂ ನಾನು ತುಪ್ಪನ ತರಿಸೋದಿಲ್ಲ. ಈ ಬೆಣ್ಣೆ ಮಾಡೋದು ಕೂಡ ನಾನು ವಿಡಿಯೋನ ಹಾಕಿದ್ದೀನಿ. ಯಾರ್ಯಾರು ಬೆಣ್ಣೆ ತೆಗಿಯೋದು ಹೇಗೆ ಅಂತ ನೋಡಬೇಕಂದ್ರೆ ವಿಡಿಯೋನ ನೋಡಿರಿ, ಅಲ್ಲಿ ಸರ್ಚ್ ಮಾಡಿಬಿಟ್ಟು. ಹಾಗೆ ಇದೊಂದು ಬ್ಲೌಸನ್ನ ಸ್ಟಿಚ್ ಮಾಡಿದೆ ನೋಡಿರಿ. ಹೀಗೆ ನೋಡ್ತಾ ಇದ್ದೀರಲ್ಲ ಬ್ಲೌಸು, ಇದೇ ರೀತಿ ಡಿಸೈನ್ ಹೆಂಗೆ ಬಂದಿತ್ತು ಹಾಗೆ ಸ್ಟಿಚ್ ಮಾಡಂತೇಳಿದರು, ಅದೇ ರೀತಿಯಲ್ಲಿ ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸ್ ಹೊಲಿಯೋದ್ರಲ್ಲಿ ನನಗಂತೂ ತುಂಬಾ ಸುಸ್ತಾಯಿತು. ಈ ವಿಡಿಯೋಸ್ನ ನಿಮಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ. ಮತ್ತು ಇದೇ ರೀತಿ ನನ್ನ ವೀಡಿಯೋಸ್ನೆಲ್ಲದನ್ನು ಫಾಲೋ ಮಾಡ್ತಾಯಿರಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರಗಳನ್ನು ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ.